ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಸೀತಾರಾಮ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರ ಮಾಡ್ತಾ ಇದ್ದ ಗಗನ್ ಚಿನ್ನಪ್ಪ ಕನ್ನಡಿಗರ ಪಾಲಿನ ಫೇವ್ರೆಟ್ ಹೀರೋ ಆಗೋಗಿದ್ರು. ಕಿರುತೆರೆಯ ಜನಪ್ರಿಯ ಸೀರಿಯಲ್ನಲ್ಲಿ ಒಂದಾದ ಸೀತಾರಾಮ ಸೀರಿಯಲ್ ನೋಡಬೇಕು ಅಂತಾನೆ ಅಭಿಮಾನಿ ಬಳಗ ಕೂಡ ಇತ್ತು. ಸಿನಿಮಾ ಹೀರೋ ಆಗದಿದ್ರೂ ಸ್ಟಾರ್ ಹೀರೋ ರೇಂಜ್ಗೆ ಒಳ್ಳೆ ಬೇಡಿಕೆ ಇದೆ. ಸೀರಿಯಲ್ ಮೂಲಕವೇ ದೊಡ್ಡ ಹೆಸರು ಮಾಡಿದವರು ನಟ ಗಗನ್. ಗಗನ್ಗೆ ಇವತ್ತು ಬೇಕಿರೋದೆಲ್ಲ ಕಣ್ಮುಂದೆ ಇದೆ. ಅಂದ್ಕೊಂಡಿದ್ದನ್ನ ಕ್ಷಣ ಮಾತ್ರದಲ್ಲಿ ಕೊಂಡ್ಕೊಳ್ತಾರೆ. ಕೋಟಿ ಲೆಕ್ಕದಲ್ಲಿ ಅಲ್ಲದಿದ್ರು ಸಣ್ಣ ಪುಟ್ಟ ಆಸೆಗಳನ್ನಂತೂ ಖಂಡಿತ ಈಡೇರಿಸಿಕೊಳ್ಳೋ ಶಕ್ತಿ ಇದೆ. ಗಗನ್ ಚಿನ್ನಪ್ಪ ಏನು ಶ್ರೀಮಂತರ ಮನೆಯಲ್ಲಿ ಬೆಳೆದವರಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಅಪ್ಪ ಅಮ್ಮನ ಮುದ್ದಿನ ಮಗ ಇವರು. ಓದೋದ್ರಲ್ಲಿ ಸಿಕ್ಕಾಪಟ್ಟೆ ಮುಂದಿದ್ದ ಗಗನ್ ಫಾರಿನ್ನಲ್ಲಿ ದೊಡ್ಡ ಕೆಲಸ ಗಿಟ್ಟಿಸಿಕೊಂಡಿದ್ರು. ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಬರ್ತಾ ಇತ್ತು. ಬದುಕು ಅತ್ಯದ್ಭುತವಾಗಿತ್ತು. ಆದರೆ ಸಿನಿಮಾ ಮೇಲಿನ ಹುಚ್ಚು, ಇದರ ಜೊತೆಗೆ ಶೋಕಿ ಜೀವನ ಗಗನ್ ಬದುಕಲ್ಲಿ ಎಂದೂ ಮಾಸದ ಗಾಯ ಮಾಡಿಬಿಡ್ತು. ತಮ್ಮ ಹಿಂದಿನ ದಿನಗಳನ್ನ ಒಮ್ಮೆ ಹಿಂದಿರುಗಿ ನೋಡಿದ್ರೆ ಸಾಕು, ಇವತ್ತಿಗೂ ಗಗನ್ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಯಾಕಂದ್ರೆ ಗಗನ್ ಅನುಭವಿಸಿದ ನರಕ ಯಾತನೆ ಅಂತಹದ್ದು. ಗಗನ್ ಬದುಕಿನ ಒಂದಿಷ್ಟು ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಗಗನ್ ಅವರ ಲೈಫ್ ಸ್ಟೈಲ್ ಸಿಕ್ಕಾಪಟ್ಟೆ ದುಬಾರಿ. ಶೋಕಿ ಮಾಡೋದ್ರಲ್ಲಿ ಎತ್ತಿದ ಕೈ. ನಟ ಗಗನ್ಗೆ ಬಣ್ಣದ ಬದುಕೇ ಆಧಾರ. ಇದನ್ನ ಬಿಟ್ಟು ಬೇರೆ ಯಾವುದೇ ಆದಾಯದ ಮೂಲ ಇಲ್ಲ. ಮನೆಯಲ್ಲಿ ಮಧ್ಯಮ ವರ್ಗದ ತಂದೆ ತಾಯಿ, ಮಗನ ದುಡಿಮೆಯೇ ಆಧಾರ. ಇತ್ತೀಚೆಗೆ ಗಗನ್ ಲೈಫ್ ಸ್ಟೈಲ್ ಬದಲಾಗಿದೆ ಬಿಡಿ. ಅದೇನೋ ವಯಸ್ಸಿನ ಹುಚ್ಚೋ ಹುಡುಗಾಟದ ಸಮಯವೋ ಗೊತ್ತಿಲ್ಲ, ಗಗನ್ಗೆ ಕಾರ್ ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್. ಹೀಗಾಗಿ 5-6 ಕಾರ್ ತೆಗೆದುಕೊಂಡಿದ್ರು. ಈ ಕಾರ್ಗಳನ್ನ ನಿಲ್ಲಿಸೋದಿಕ್ಕೆ ಅಂತಾನೆ ತಿಂಗಳಿಗೆ 15,000 ಬಾಡಿಗೆ ಕಟ್ತಾ ಇದ್ರಂತೆ. ಆಡಿ ಕಾರನ್ನೆಲ್ಲ ಮಾರಿ 2 ಕಾರನ್ನ ಮಾತ್ರ ತಮ್ಮ ಬಳಿ ಇಟ್ಕೊಂಡಿದ್ದಾರೆ. ಇದೆಲ್ಲವೂ ಆಗಿದ್ದು ಸೀತಾರಾಮ ಸೀರಿಯಲ್ ಶುರುವಾದ ಮೇಲೆ. ನಿಜ ಹೇಳಬೇಕು ಅಂದ್ರೆ ಕನ್ನಡ ಸೀರಿಯಲ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದ ನಟ ಗಗನ್ ಅಂತ ಹೇಳಲಾಗ್ತಾ ಇದೆ. ಇವರಿಗೆ ಅತಿ ಹೆಚ್ಚು ಸಂಭಾವನೆ ನೀಡ್ತಿರೋದಂತೆ. ಸೀತಾರಾಮ ಸೀರಿಯಲ್ ಬರೋದಿಕ್ಕೂ ಮೊದಲು ಬೇಡಿಕೆ ಬೇರೆ ಲೆವೆಲ್ಗೆ ಇತ್ತು. ಗಗನ್ ಕೂಡ ಒಳ್ಳೆ ಹೀರೋ ಮೆಟೀರಿಯಲ್. ಹೀಗಾಗಿ ಸೀತಾರಾಮ ಸೀರಿಯಲ್ ನಟ ಗಗನ್ ಬದುಕನ್ನೇ ಬದಲಿಸ್ತು. ಆತ್ಮೀಯರೇ, ಗಗನ್ ಸೀತಾರಾಮ ಸೀರಿಯಲ್ಗೆ ಬರೋದಿಕ್ಕೂ ಮೊದಲು ಮಂಗಳಗೌರಿ ಸೀರಿಯಲ್ನಲ್ಲಿ ನಟಿಸಿದ್ರು. ಆಮೇಲೆ ಸೀರಿಯಲ್ ಬಿಟ್ಟು ಬರಿಗೈ ದೊರೆಯಾಗಿದ್ರು. ಎಲ್ಲೂ ಅವಕಾಶ ಇರಲಿಲ್ಲ, ಯಾರೊಬ್ರು ಕರೆದು ಪಾತ್ರ ಕೊಡ್ತಾ ಇರಲಿಲ್ಲ. ಹೀಗಾಗಿ ಒಂದು ಹೊತ್ತಿನ ಊಟಕ್ಕೂ ಪರದಾಡಿದ್ರು. ತಮ್ಮ ಕೊರಳಲ್ಲಿದ್ದ ಚೈನ್ನಿಂದ ಹಿಡಿದು ಸಾಕಷ್ಟು ವಸ್ತುಗಳನ್ನ ಮಾರಿ ಅದರಿಂದ ಬಂದ ಹಣದಿಂದ ದಿನ ದೂಡಿದ್ದಿದೆ. ಒಂದು ಟೈಮ್ನಲ್ಲಿ ತಮ್ಮ ಬಳಿ ಇದ್ದ 48 ಗ್ರಾಂ ಚಿನ್ನದ ಸರವನ್ನ ಮಾರಿ ಆ ದುಡ್ಡಿನಲ್ಲಿ ಕಾರಿನ EMI ಮತ್ತು ಮನೆ ಬಾಡಿಗೆ ಕಟ್ಟಿದ್ರು. ನಟ ಗಗನ್ ಮಂಗಳಗೌರಿ ಸೀರಿಯಲ್ ಮಾಡ್ತಾ ಇದ್ದ ಟೈಮ್ನಲ್ಲಿ ತಿಂಗಳಿಗೆ 70,000 ರಿಂದ 80,000 ಬರ್ತಾ ಇತ್ತು. ಬೆಂಗಳೂರಲ್ಲಿ ಜೀವನ ನಡೆಸೋದಕ್ಕೆ ಇಷ್ಟು ಸಂಬಳ ಸಾಕು, ಅದು ನಮ್ಮ ನಿಮ್ಮಂಥವರಿಗೆ ಮಾತ್ರ.
ಒಮ್ಮೆ ನಟ ಅಂತ ಆದರೆ, ಅದರಲ್ಲೂ ಹೀರೋ ಅಂತ ಆದರೆ ಮುಗ್ದೇ ಹೋಯ್ತು. ಅವರ ಲೈಫ್ ಸ್ಟೈಲ್ ಬದಲಾಗಲೇಬೇಕು. ಹೀರೋ ಆದವರಿಗೆ ಇಷ್ಟ ಇಲ್ಲದೆ ಇದ್ರು ತಮ್ಮ ಸುತ್ತಮುತ್ತ ಇರೋರಿಗಾದ್ರೂ ಬದಲಾಗಲೇಬೇಕು. ಹಾಗಿದ್ದಾಗ ಮಾತ್ರ ಹೀರೋ ಅನ್ಸ್ಕೊಂಡವರಿಗೆ ಬೆಲೆ. ಆತ್ಮೀಯರೇ, ಗಗನ್ ಪಾಲಿಗೆ ಸೀತಾರಾಮ ಸೀರಿಯಲ್ ಎಲ್ಲವನ್ನ ಕೊಟ್ಟಿದೆ. ತಿಂಗಳಿಗೆ 2ರಿಂದ 3 ಲಕ್ಷ ಸಂಭಾವನೆ ತಗೋತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸುಮಾರು ವರ್ಷದ ಹಿಂದೆ ಕೊಡಗಿನಲ್ಲೊಂದು ಸೈಟ್ ತೆಗೆದುಕೊಂಡಿದ್ರು. ಅಲ್ಲೇ ಮನೆ ಕಟ್ಟಬೇಕು ಅನ್ನೋದು ಗಗನ್ ಅವರ ದೊಡ್ಡ ಕನಸಾಗಿತ್ತು. ಅದೀಗ ಈಡೇರ್ತಿದೆ. ಅಲ್ಲೇ ಮನೆ ಕಟ್ಟಿಸ್ತಿದ್ದಾರೆ. ಅಪ್ಪ ಅಮ್ಮ ಊರಲ್ಲೇ ಸೆಟಲ್ ಆಗಿದ್ದಾರೆ. ಸ್ವಲ್ಪ ಕಾಫಿ ತೋಟ ಇದೆ, ಅದನ್ನೇ ನೋಡ್ಕೊಂಡಿದ್ದಾರೆ. ಅದೇನೋ ಗೊತ್ತಿಲ್ಲ, ಗಗನ್ ಚಿಕ್ಕವರಾದಾಗಿನಿಂದಲೂ ತಾನು ದೊಡ್ಡ ವ್ಯಕ್ತಿಯಾಗಬೇಕು, ಶ್ರೀಮಂತ ಆಗಬೇಕು ಅನ್ನೋ ಕನಸಿತ್ತು. ಅದಕ್ಕೆ ಅಡಿಪಾಯ ಹಾಕೊಟ್ಟಿದ್ದು ಸೀತಾರಾಮ ಸೀರಿಯಲ್. ಇವತ್ತು ಗಗನ್ ಬದುಕಲ್ಲಿ ಎಲ್ಲವೂ ಸಿಕ್ಕಿದೆ ಅಂದ್ರೆ ಸೀತಾರಾಮ ಸೀರಿಯಲ್ ಕೊಟ್ಟ ಉಡುಗೊರೆ. ಇದನ್ನ ಗಗನ್ ಅವರೇ ಹೆಮ್ಮೆಯಿಂದ ಹೇಳ್ಕೊತಾರೆ. ಒಬ್ಬ ಕನಸುಗಾರನ ಪಾಲಿಗೆ ಒಂದು ಸೀರಿಯಲ್ ಆಧಾರ ಸ್ತಂಭವಾಗಿ ನಿಲ್ಲುತ್ತೆ ಅಂದ್ರೆ ಅದಕ್ಕಿಂತ ಖುಷಿ ಇನ್ನೇನಿದೆ ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.